ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಇದೊಂದು ಅಪರೂಪದ ಪುಸ್ತಕವನ್ನು ನಾನು ನಿಮ್ಗೆ ಪರಿಚಯ ಮಾಡಬೇಕು ಅಂತ ಬಂದಿದ್ದೀನಿ. ಸೊ ಇದು ನಭ ಸೀಳಿದ ದನಿ ಅನ್ನುವಂಥ ಒಂದು ವಿವೇಕಾನಂದರ ಬಗ್ಗೆ ಚಕ್ರವರ್ತಿ ಸೂಲಿಬೆಲೆ ಅವರು ಬರೆದಂಥ ಒಂದು ಪುಸ್ತಕ. ಸೊ ಈ ಪುಸ್ತಕದ ಒಂದು ವಿವೇಕಾನಂದರ ಬಗ್ಗೆ ಸುಮಾರು ಪುಸ್ತಕಗಳು ಬಂದರು. ಈ ಪುಸ್ತಕ ಏನು ಅಂತಂದರೆ, ಒಂದು ನಾವೆಲ್ಲ ಅಮೆರಿಕ ಚಿಕಾಗೋದಲ್ಲಿ ನಡೆದಂಥ ಭಾಷಣದ ಬಗ್ಗೆ ಕೇಳಿದ್ರೆ ಐದು ಪದಗಳು, "Sisters and Brothers of America" ಅನ್ನುವಂಥ ಒಂದು ಐದು ಪದಗಳನ್ನು ಮಾತ್ರ ನೆನಪಿಸ್ಕೊಳ್ತೇವೆ. ಆದರೆ ಅದರ ಹೊರತಾಗಿ ಆ ಭಾಷಣದ ಸುತ್ತ ನಡೆದಂಥ ತಯಾರಿ ಹೇಗಿತ್ತು, ಮತ್ತು ವಿವೇಕಾನಂದರ ಅಂದಿನ ಏನಂತಂದರೆ ಪ್ರಬುದ್ಧತೆ ಯಾವ ಮಟ್ಟಿಗಿತ್ತು, ಮತ್ತು ಅವರ ಮನಸ್ಥಿತಿ ಯಾವ ಥರ ಇತ್ತು, ಮತ್ತು ಧರ್ಮ ಧರ್ಮಗಳ ಮಧ್ಯೆ ಅವರು <clears throat> ಹೇಗೆ ವಿಭಿನ್ನವಾಗಿ ಮತ್ತು ತೌಲನಿಕವಾಗಿ ನೋಡ್ತಾ ಇದ್ರು, ಮತ್ತು ಹಿಂದೂ ಧರ್ಮದ ಬಗ್ಗೆ ಹಿಂದೂ ಧರ್ಮದ ಒಳಿತು ಕೆಡುಕುಗಳು ಅಂದ್ರೇನು, ಅಲ್ಲಿ ಒಳಗಡೆ ಇರುವಂಥ ಒಂದಷ್ಟು ಲೋಪದೋಷಗಳು ಯಾವುವು, ಮತ್ತು ಹಿಂದೂ ಧರ್ಮದಲ್ಲಿರುವಂಥ ಶಕ್ತಿ ಯಾವುದು ಅನ್ನೋದ್ರ ಬಗ್ಗೆ ಒಟ್ಟಾರೆ ವಿವೇಕಾನಂದರ ಮನಸ್ಥಿತಿ ಒಂದು ಒಳನೋಟವನ್ನು ಕೊಡುತ್ತೆ ಈ ಪುಸ್ತಕ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ತುಂಬಾ ಚಿಕ್ಕ ಪುಸ್ತಕ. ಇದರ ಕೆಲವು ಅಂಶಗಳನ್ನು ನಾನೇನಂತಂದ್ರೆ ಏನಂತ ವಿಸ್ತಾರವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮಲ್ಲಿ ಸುಮಾರು ಜನ ಏನಂತಾರೆ, ಹಿಂದೂ ಧರ್ಮ ಅಂತಂದ್ರೆ ಮೂಢನಂಬಿಕೆ ಇರುವಂಥ ಧರ್ಮ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಸೊ ಅದಲ್ದೇನೆ ಮೂರ್ತಿ ಪೂಜೆಯ ಬಗ್ಗೆ ಸುಮಾರು ಜನರಿಗೆ ಖಂಡನೆ, ಮೂರ್ತಿ ಪೂಜೆ ಬಗ್ಗೆ ಸುಮಾರು ಜನ ಏನಂತಾರೆ ಖಂಡಿಸ್ತಾರೆ. ಸೊ ಮೂರ್ತಿ ಪೂಜೆ ಅನ್ನೋದ್ರ ಬಗ್ಗೆ ವಿವೇಕಾನಂದರು ತುಂಬಾ ಚೆನ್ನಾಗಿ ಇದರಲ್ಲಿ ಒಂದು ಟಿಪ್ಪಣಿಯನ್ನು ಕೊಡ್ತಾರೆ. ಮೂರ್ತಿ ಪೂಜಕ ಯಾವಾಗಲೂ ಬಾಹ್ಯ ವಿಗ್ರಹದಲ್ಲಿ ಆಂತರಿಕ ವಿಗ್ರಹವನ್ನ ನೆನಪಿಸ್ಕೊಳ್ತಾನೆ. ಮೂರ್ತಿ ಒಂದು ಪ್ರತೀಕವಾಗಿರುತ್ತೆ ಅಂತ. ಅಂದ್ರೆ ಮೂರ್ತಿಯೇ ಫೈನಲ್ ಅಲ್ಲ ಅಂತ. ನಮ್ಮಲ್ಲಿ ನಮಗೆ ಗೊತ್ತು, ದೇವರು ನಿರಾಕಾರಿಯಾಗಿದ್ದಾನೆ ಅನ್ನೋದು ಕೂಡ ಗೊತ್ತು. ಮೂರ್ತಿ ಒಂದೇನಂತಂದ್ರೆ ಒಂದು ರೆಫರೆನ್ಸ್ ಆಗಿ ಉಳಿಯುತ್ತೆ ನಮಗೆ ಅಂತ. ದೇವ್ರನ್ನ ಕಾಣಬೇಕು ಅಂದ್ರೆ ಆ ಮೂರ್ತಿಯ ಒಂದು ಭಾವ ಅಂತರಂಗದಲ್ಲಿ ಮೂಡುತ್ತೆ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟವಾಗಿ ಹೇಳ್ತಾರೆ. ಸೊ ಸುಮಾರು ಮೂಢನಂಬಿಕೆಯ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಅವ್ರು ಒಂದು ಮಾತು ಹೇಳ್ತಾರೆ, ಮೂಢನಂಬಿಕೆ ಯಾವ ತರ ಸಮಾಜಕ್ಕೆ ಶತ್ರುನೋ ಸ್ವಮತ ಭ್ರಾಂತಿ ಕೂಡ ಅಷ್ಟೇ ಶತ್ರು ಅಂತ. ನನ್ನ ಮತವೇ ಶ್ರೇಷ್ಠ ಅನ್ನುವಂತ. ಯಾಕಂದ್ರೆ ರಾಮಕೃಷ್ಣ ಪರಮಹಂಸರು ಒಂದ್ ಕಡೆ ಹೇಳ್ತಾರೆ, ಎಷ್ಟು ಮತಗಳಿವೆ ಅಷ್ಟು ಪಥಗಳಿವೆ ಅಂತ. ದೇವರನ್ನು ಸೇರ್ಲಿಕ್ಕೆ ಪ್ರತಿ ಮತವೂ ತನ್ನ ಒಂದು ಪಥವನ್ನು ತೋರಿಸುತ್ತೆ ಅಂತ. ಆದ್ರೆ ನನ್ನ ಮತವೇ ಶ್ರೇಷ್ಠ ಅನ್ನುವಂಥ ಭ್ರಾಂತಿ ಇದೆಯಲ್ಲ, ಅದು ಕೂಡ ಏನಂತಂದ್ರೆ ತುಂಬಾ ಅಪಾಯಕಾರಿಯಾದಂಥದ್ದು ಸಮಾಜದಲ್ಲಿ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ವಿವೇಕಾನಂದರು ಇದರಲ್ಲಿ ಹೇಳ್ತಾರೆ. ಸೊ ಇನ್ನೊಂದು ಇದೇ ರೀತಿಯ ಅಂಶ ನಾವು ಮುಂದೆ ಬರೀತಾ ಬರ್ತಾ, ಹಿಂದುತ್ವದ ಬಗ್ಗೆ ಇಷ್ಟೊಂದು ಮಾತಾಡಿದಂಥ ವಿವೇಕಾನಂದರಿಗೆ ಸ್ವಮತ ಭ್ರಾಂತಿ ಅವರಿಗೆ ಇತ್ತ ಅನ್ನುವಂಥ ಪ್ರಶ್ನೆ ನಮಗೆಲ್ಲ ಹುಟ್ಟುತ್ತೆ. ಸೊ ಹಾಗಾಗಿ ಅಮೆರಿಕದಲ್ಲಿ ಇದ್ದಷ್ಟು ಟೈಮ್ ಅವರು ರಾಮಕೃಷ್ಣ ಪರಮಹಂಸರ ಬಗ್ಗೆ ಎಲ್ಲೂ ಉಲ್ಲೇಖ ಮಾಡೋದಿಲ್ಲ. ಮಾಡಿದ್ರು ಕೂಡ ಅಲ್ಲಿ ಇಲ್ಲಿ ಒಂದೆರಡು ಸಲ ಮಾಡಿರ್ಬೋದು ಅಷ್ಟೇ. ಸೊ ಅದ್ರ ಬಗ್ಗೆ ಒಬ್ರು ಯಾರೋ ಸೋದರ ಸನ್ಯಾಸಿಗಳು ಅವ್ರನ್ನ ಪ್ರಶ್ನೆ ಮಾಡ್ತಾರೆ, ಯಾಕೆ ನೀವು ರಾಮಕೃಷ್ಣ ಪರಮಹಂಸರ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ.
ನಾವು ಒಬ್ಬ ಗುರುವನ್ನ ಇಟ್ಟುಕೊಂಡು ನಾವು ಮಾಡ್ತಾ ಇರೋದೇನಂದ್ರೆ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಏಕಗುರು ಅಡಿಯಲ್ಲಿ ಬರುವಂತ ಯಾವುದೇ ಮತಪಂಥವನ್ನ ನಾವು ವೈಭವೀಕರಿಸ್ತಾ ಹೋದ್ವಿ ಅಂತಂದ್ರೆ ನಮ್ಮದು ಕೂಡ ಇನ್ನೊಂದು ಮತ ಆಗುತ್ತೆ ಹೊರತಾಗಿ ಧರ್ಮ ಆಗೋದಿಲ್ಲ ಅಂತ. ಇದನ್ನ ತುಂಬಾ ಏನಂತಂದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ನಾವು ಇದನ್ನ ತುಂಬಾ ಏನಂದ್ರೆ ವಿಶ್ಲೇಷಣಕಾರಿಯಾಗಿ ನೋಡ್ಬೇಕಾಗತ್ತೆ. ಯಾಕಂದ್ರೆ ಇವತ್ತು ಹಲವಾರು ಕಡೆ ಧರ್ಮಕ್ಕಿಂತ ಜಾತಿ ಮೇಲು ಅನ್ನುವಂಥ ಭಾವ ನಮ್ಮಲ್ಲೆಲ್ಲ ಮೂಡಿ ಬಂದಿದೆ. ಸೊ ಹೀಗಾದಾಗ ಏನಾಗುತ್ತೆ, ಪ್ರತಿ ಜಾತಿಗೂ ಒಬ್ರು ಯಾರಾದ್ರೂ ಗುರು ಇದ್ದೇ ಇರ್ತಾರೆ. ಆ ಗುರುಗಳು ಹೇಳಿದ್ದು ಮಾತ್ರ ಪರಮ ಸತ್ಯ ಅನ್ನುವಂಥದ್ದು ಎಲ್ಲ ಜಾತಿಯೊಳಗೂ ಇದೆ. ಈ ಜಾತಿ ಆ ಜಾತಿ ಅಂತ ಹೇಳೋದಿಲ್ಲ ನಾನು, ಪ್ರತಿಯೊಂದರಲ್ಲೂ ಅದರ ಹೊರತಾಗಿ ಮತ್ತೊಂದು ಸತ್ಯ ನಮಗಿಲ್ಲ ಅನ್ನುವಂಥ ಭಾವ ಮೂಡ್ತಾ ಇದೆ. ಹೀಗಾಗಿ ಸ್ವಮತ ಭ್ರಾಂತಿ ಅನ್ನೋದು ವಿವೇಕಾನಂದರಲ್ಲಿ ಇರಲಿಲ್ಲ. ಗುರುಗಳ ಬಗ್ಗೆನೇ ನಾವು ಜಾಸ್ತಿ ಹೇಳ್ತಾ ಹೋದ್ರೆ ನಾವು ಧರ್ಮ, ಅವರು ನನ್ನನ್ನು ಏನಂತಂದ್ರೆ ಧರ್ಮದ ಒಬ್ಬ ಚಿಂತಕನಾಗಿ ನನ್ನನ್ನು ಕಳಿಸಿದ್ದಾರೆ. ಮತ್ತೆ ರಾಮಕೃಷ್ಣ ಪರಮಹಂಸರಿಗೆ ಏನಂತಂದ್ರೆ ಜಗತ್ತಿನ ಒಳಿತಿನ ಬಗ್ಗೆ ಚಿಂತೆ ಇತ್ತು ಹೊರತಾಗಿ ತಮ್ಮ ಹೆಸರು ಎಲ್ಲೋ ಉಲ್ಲೇಖ ಆಗಲಿ ಅನ್ನುವಂಥ ಒಂದು ಏನಂತಂದ್ರೆ ಆಸೆ ಅಥವಾ ಅಭಿಲಾಷೆ ಯಾವುದೂ ಇರಲಿಲ್ಲ. ಹೀಗಾಗಿ ನಾವು ಅವ್ರನ್ನ ವೈಭವೀಕರಿಸಿದಂಗೆ ಏನಾಗುತ್ತೆ, ಅವರದೇ ಒಂದು ಪಡೆ ರೆಡಿ ಆಗುತ್ತೆ ಅಂತ, ಅವರ ಶಿಷ್ಯರ ಪಡೆ ರೆಡಿ ಆಗುತ್ತೆ. ಅವಾಗ ಅದು ಮತ್ತೊಂದು ಮತಕ್ಕಿಂತ ವಿಭಿನ್ನವಾದಂಥದ್ದು ಏನು ನಾವು ಹುಟ್ಟು ಹಾಕೋದಿಲ್ಲ ಅನ್ನುವಂಥ ವಿಚಾರವನ್ನ ಸ್ಪಷ್ಟವಾಗಿ ಹೇಳ್ತಾರೆ. ಸೊ ಇದಲ್ದೇನೆ ನಮ್ಮಲ್ಲಿ ಸುಮಾರು ಜನರಿಗೆ ಬೌದ್ಧ ಮತ ಮತ್ತು ಹಿಂದೂ ಧರ್ಮದ ಬಗ್ಗೆ ಒಂದಷ್ಟು ಏನಂತಂದ್ರೆ ದ್ವಂದ್ವಗಳಿವೆ. ಸೊ ಬೌದ್ಧ ಮತದ ಬಗ್ಗೆ ಒಬ್ರು ಯಾರೋ ಪ್ರಶ್ನೆಯನ್ನ ಮಾಡ್ತಾರೆ. ಸೊ ಅವರು ಅದೇ ಅವರ ಮಾತುಗಳಲ್ಲೇ ಹೇಳ್ತೇನೆ ನಾನು. ಯಾವ ರೀತಿ ಯೇಸು ಯಹೂದ್ಯನಾಗಿ ಮುಂದೆ ಕ್ರಿಶ್ಚಿಯನ್ ಧರ್ಮವನ್ನು ಇದನ್ನ ಮಾಡ್ತಾನಲ್ಲ, ಅದೇ ತರ ಬುದ್ಧ ಮುಂಚೆ ಹಿಂದೂವಾಗಿ ನಂತರ ಬೌದ್ಧ ಧರ್ಮವನ್ನು ಪ್ರತಿಷ್ಠಾಪಿಸ್ತಾನೆ. ಆದರೆ ಯೇಸುವನ್ನ ಯಹೂದ್ಯರು ಒಪ್ಪಿಕೊಳ್ಳೋದಿಲ್ಲ. ಅದೇ ರೀತಿ ಆದರೆ ನಾವು ಶಾಕ್ಯಮುನಿಯನ್ನ ಏನಂತಂದ್ರೆ ಅವರ ಗ್ರಂಥಗಳನ್ನ, ಅವರ ಶಾಕ್ಯಮುನಿಯ ಒಂದು ವಿಚಾರಧಾರೆಗಳನ್ನ ನಾವು ಒಪ್ಕೊಂಡು ನಡಿತೀವಿ. ಅದು ಒಂದು ವಿಭಿನ್ನವಾದಂಥ ವಿಚಾರಧಾರೆ ಅಂತ ಪರಿಗಣಿಸ್ತೀವಿ ಹೊರತಾಗಿ ಅದಕ್ಕೆ ನಮ್ಮ ವಿರೋಧಗಳಿಲ್ಲ. ಯೇಸುವನ್ನ ಯಹೂದ್ಯರು ಒಪ್ಪಲಿಲ್ಲ, ಯೇಸುವನ್ನ ಯಹೂದ್ಯರು ಅರ್ಥ ಮಾಡ್ಕೊಳ್ಳಿಲ್ಲ. ಆದರೆ ಬುದ್ಧನ ಒಂದು ಮಾತುಗಳನ್ನ ಬುದ್ಧನ ಅನುಯಾಯಿಗಳೇ ಅರ್ಥ ಮಾಡ್ಕೊಳ್ಳಿಲ್ಲ ಅನ್ನುವಂಥ ಮಾತುಗಳನ್ನ ಹೇಳ್ತಾರೆ. ಎಷ್ಟೊಂದು ಅವರು ಏನಂತಂದ್ರೆ ಧರ್ಮ ಸೂಕ್ಷ್ಮಗಳು ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕೆ, ಧರ್ಮದ ನಡುವೆ ಇರುವಂಥ ಸಣ್ಣ ಸಣ್ಣ ಸೂಕ್ಷ್ಮ ಸಂಗತಿಗಳನ್ನ ಬಹಳ ಪ್ರಖರವಾಗಿ ಮತ್ತೆ ನಿಖರವಾಗಿ ಅವರು ಏನಂತಾರೆ ಉಲ್ಲೇಖ ಮಾಡಿದ್ದಾರೆ ಅಂತ. ಅಂದ್ರೆ ಒಂದು ಧರ್ಮ ಯಾವ ರೀತಿ ಇರ್ಬೇಕಂದ್ರೆ ತನಗೆ ವ್ಯತಿರಿಕ್ತವಾದಂಥ ಇನ್ನೊಂದು ಚಿಂತನೆ ಹುಟ್ಟು ಹಾಕಿದ್ರೆ ಅದನ್ನ ಒಪ್ಪಿಕೊಂಡು ಮುಂದೆ ನಡೆದ್ರೆ ಅದು ಧರ್ಮ ಆಗುತ್ತೆ. ಇಲ್ಲ ನಂದೇ ಸರಿ ಅನ್ನೋ ಹಾಗಾದ್ರೆ ಅದು ಮತ ಆಗುತ್ತೆ. ಉದಾಹರಣೆಗೆ ನಮ್ಮಲ್ಲೇ ಏನಂತಂದ್ರೆ ಬುದ್ಧ ಒಬ್ಬ ಬೌದ್ಧ ಧರ್ಮವನ್ನ ಸ್ಥಾಪನೆ ಮಾಡ್ತಾನೆ, ಬಸವಣ್ಣ ಏನಂತಂದ್ರೆ ಕ್ರಾಂತಿಕಾರಿಯಾಗಿ ಹೊರಹೊಮ್ತಾನೆ. ಇವೆಲ್ಲಕ್ಕೂ ಅವಕಾಶ ಇದ್ದಾಗಲೇ ಇದೊಂದು ಧರ್ಮ ಅನ್ಸ್ಕೊಳ್ಳುತ್ತೆ. ಅಕಸ್ಮಾತ್ತಾಗಿ ಅದು ಅವಕಾಶ ಇರಲಿಲ್ಲ ಅಂತ ಆಗಿದ್ರೆ ಅದು ಧರ್ಮ ಅನ್ಸ್ಕೊಳ್ಳಲ್ಲ, ಅದು ಮತ್ತೆ ಏನಂತಾರೆ ಮತಪಂಥಗಳಾಗಿ ಉಳಿಯುತ್ತೆ ಅನ್ನೋದನ್ನ ಸ್ಪಷ್ಟವಾಗಿ ಇವ್ರು ಹೇಳಿದ್ದಾರೆ. ಹೀಗೆ ಅಮೆರಿಕದ ಸುತ್ತ ಎಲ್ಲ ಕಡೆ ತಿರುಗಾಡ್ತಾ ತಿರುಗಾಡ್ತಾ ಹಿಂದೂ ಧರ್ಮದ ಬಗ್ಗೆ ಹೇಳ್ತಾ, ಹಾಗಿದ್ರೆ ಅಮೆರಿಕನ್ನರ ಬಗ್ಗೆ ಅವ್ರಿಗೆ ಏನಂತಂದ್ರೆ ತಾತ್ಸಾರ ಭಾವ ಇತ್ತ ಅಂತಂದ್ರೆ ಅದು ಇಲ್ಲ. ಅವರು ಅವರ ಧರ್ಮಾಚರಣೆಗಳು ನಮಗೆ ನಮ್ಮ ಧರ್ಮವನ್ನು ಕೀಳ ಕಾಣೋದ್ರ ಬಗ್ಗೆ ಮಾತಾಡ್ತಿದ್ರೆ ಹೊರತಾಗಿ ಅಮೆರಿಕನ್ನರ ಬಗ್ಗೆ ಒಂದಷ್ಟು ಪಾಸಿಟಿವ್ ಅನ್ನು ಅವ್ರು ಹೇಳ್ತಾರೆ ಕೆಲವೊಂದಿಷ್ಟು ಕಡೆ. ಒಂದು ಅಂತ ಅಂಶ ಅಂತಂದ್ರೇನು, ಅಮೆರಿಕನ್ನರ ಅಭಿವೃದ್ಧಿಯನ್ನ, ಮತ್ತು ಅದಲ್ಲದೆ ಅವರ ಜನಜೀವನವನ್ನ ಮತ್ತು ಅವರ ಶ್ರಮ ಸಂಸ್ಕೃತಿಯನ್ನ, ಮತ್ತೆ ಅಲ್ಲಿ ಸ್ತ್ರೀಯರಿಗೆ ಕೊಡ್ತಿರ್ಬೋದಂತ ಒಂದು ಸ್ವಾತಂತ್ರ್ಯವನ್ನ, ಸ್ತ್ರೀಯರು ಎಷ್ಟು ಮುಕ್ತವಾಗಿ ಮತ್ತು ಸ್ವಾವಲಂಬಿಯಾಗಿದ್ದಾರಲ್ಲ ಅದರ ಬಗ್ಗೆ ಗುಣಗಾನ ಕೂಡ ಮಾಡ್ತಾರೆ. ಹೀಗಾಗಿ ಯಾವುದೇ ಒಂದು ಅಂಶದ ಬಗ್ಗೆ ಪೂರ್ತಿ ನೆಗೆಟಿವ್ ಆಗಿ ವಿವೇಕಾನಂದರು ಇರಲಿಲ್ಲ. ಪ್ರತಿಯೊಂದು ಅಂಶದ ಬಗ್ಗೆ ತಮ್ಮ ವೈಚಾರಿಕವಾಗಿ ವಿರೋಧಿಗಳಾಗಿದ್ದವರಲ್ಲೂ ಕೂಡ ಅವರೇನಂತಂದ್ರೆ ಪಾಸಿಟಿವ್ ಅಂಶಗಳನ್ನ ಎತ್ತಿ ತೆಗಿತಿದ್ರು, ಅವರನ್ನ ಪಾಸಿಟಿವ್ ಅಂಶಗಳನ್ನ ನಾಲ್ಕು ಜನರಿಗೆ ತೋರಿಸ್ತಿದ್ರು ಅನ್ನೋದನ್ನ ಈ ಮೂಲಕ ತಿಳಿಬಹುದಾಗಿದೆ. ಸೊ ಹಾಗೆ ಹೇಳ್ತಾ ಹೇಳ್ತಾ ನಮ್ಮಲ್ಲಿ ಇನ್ನೊಂದು ಸಂಸ್ಕೃತಿ ಇದೆ. ಮೂಢನಂಬಿಕೆಗಳ ಬಗ್ಗೆ ಮಾತಾಡ್ತಾ ಹೇಳಿದೆ ನಾನು. ಮೂಢನಂಬಿಕೆ ಅಲ್ಲ ಇದು ನಿಜ ಅನ್ನೋಕೆ ತೋರಿಸೋಕೆ ನಾವೇನ್ ಮಾಡ್ತೀವಿ ಅಂತಂದ್ರೆ ಅದಕ್ಕೊಂದು ವೈಜ್ಞಾನಿಕ ಕಾರಣ ಹುಡುಕ್ಲಿಕ್ಕೆ ಶುರು ಮಾಡ್ಬಿಡ್ತೀವಿ. ಕುಂಕುಮ ಇಡ್ಲಿಕ್ಕೂ ಏನೋ ಒಂದು ವೈಜ್ಞಾನಿಕ ಕಾರಣ ಇದೆ, ಇಲ್ಲ ರೀ ಅದು ನಮ್ದೊಂದು ಸಂಪ್ರದಾಯ ಅಷ್ಟೇ. ಸಂಪ್ರದಾಯ ಎಲ್ಲದಕ್ಕೂ ವೈಜ್ಞಾನಿಕ ಕಾರಣ ಬೇಕಾಗಿಲ್ಲ. ಪಶ್ಚಿಮದವ್ರನ್ನ ಒಪ್ಪಿಸ್ಬಿಟ್ಟೆ ನಾವು ಯಾವುದೋ ಒಂದು ಸಂಪ್ರದಾಯನ ಅಳವಡಿಸ್ಕೊಳ್ಬೇಕಿಲ್ಲ ಅನ್ನೋದನ್ನ ವಿವೇಕಾನಂದರು ಪದೇ ಪದೇ ಅದನ್ನ ಉಲ್ಲೇಖ ಮಾಡ್ತಾ ಮಾಡ್ತಾ ಹೋಗ್ತಾರೆ. ಅದಲ್ದೇನೆ ಒಂದು ಯಾವುದೇ ಒಂದು ಧರ್ಮಕ್ಕೆ ಪ್ರಚಾರ ಮಾಡ್ಬೇಕಂದ್ರೆ ನಾವು ಊರೂರು ಸುತ್ತಬೇಕಾಗಿಲ್ಲ. ಒಳ್ಳೆ ಉದ್ದೇಶ ಇಟ್ಟುಕೊಂಡು ನೀವು ಏನಂತಾರೆ ಒಂದು ಗುಹೆಯಲ್ಲಿ ಕೂತಿದ್ರೆ ಕೂಡ ನಿಮ್ಮ ಏನಂತಂದ್ರೆ ಒಳ್ಳೆಯ ಅಂಶಗಳು ಹೊರಗಡೆ ಚಾಚಿ ಬಿಡ್ತವೆ ಅಂತ. ಆ ಥರದೊಂದು ಯಾವುದೋ ಒಂದು ವೇದಿಕೆಯನ್ನ ಭಗವಂತ ಸೃಷ್ಟಿ ಮಾಡಿ ಕೊಡ್ತಾನೆ ಅಂತ. ಸೊ ಅದೇ ರೀತಿ ಸ್ವಾಮಿ ವಿವೇಕಾನಂದರು ಕೂಡ chicago ಸಮ್ಮೇಳನದಲ್ಲಿ ಹೋಗಿ ಮಾತಾಡಬೇಕು ಅಂತಾದ್ರೆ ಅವರಲ್ಲಿರುವಂಥ ಒಳ್ಳೆಯ ಉದ್ದೇಶ, ಸದಾಚಾರಗಳು ಅವೇ ಏನಂತಂದ್ರೆ ಪ್ರೇರಣೆ ನೀಡಿ ಅವರಿಗೊಂದು ಅವಕಾಶ ಏನಂತಂದ್ರೆ ಕಲ್ಪಿಸಿ ಕೊಡ್ತು ಅಂತ. ಅಲ್ಲಿಗೆ ಹೋಗುವವರೆಗೂ ಅವರದ್ದು ಜರ್ನಿ ಪೂರ್ತಿ ಪುಸ್ತಕದಲ್ಲಿ ನಾವು ಓದ್ಬೋದು. ಸುಮಾರು ಅಡೆತಡೆಗಳು ಬಂದರೂ ಕೂಡ ಅವರಲ್ಲಿರುವಂಥ ಒಂದು ಸದ್ವಿಚಾರ, ನನ್ನ ಧರ್ಮದ ವಿಚಾರಗಳನ್ನ ನಾವು ನಾಲ್ಕು ಜನರಿಗೆ ತಲುಪಿಸ್ಬೇಕು ಅನ್ನೋಂಥ ಸದ್ವಿಚಾರವಾಗಿರ್ಬೋದು, ಅಥವಾ ಯಾರಿಗೂ ಕೇಡನ್ನು ಬಯಸುತ್ತಿರುವಂಥ ಸದ್ವಿಚಾರವಾಗಿರ್ಬೋದು. ಆ ಥರ ಇದ್ದು ನೀವು ಯಾವುದೋ ಒಂದು ಗುಹೆಯಲ್ಲಿ ಕೂತಿದ್ರು ಕೂಡ ಆ ವಿಚಾರಗಳು ಏನಂತಂದ್ರೆ ಪ್ರಸಾರ ಆಗುತ್ತೆ. ಒಂದು ನಿಮ್ಮ ಮೂಲಕ ಆಗುತ್ತೆ, ಇಲ್ಲಾಂದ್ರೆ ನಿಮ್ಮ ಶಿಷ್ಯಂದ್ರ ಮೂಲಕ ಅಥವಾ ಯಾರೋ ಒಬ್ಬ ವ್ಯಕ್ತಿ ಏನಂದ್ರೆ ಅದಕ್ಕೆ ಮಾಧ್ಯಮ ಆಗ್ತಾನೆ, ಅವ್ರ ಮೂಲಕ ಆಗುತ್ತೆ. ನಿಮಗೆ ಒಂದು ಒಳ್ಳೆ ವೇದಿಕೆ ಒದಗಿ ಬರುತ್ತೆ. ಹೀಗಾಗಿ ಸಚ್ಚಿಂತನೆ ನಮ್ಮಲ್ಲಿತ್ತು ಅಂತಂದ್ರೆ ಯಾವುದೇ ಒಂದು ಪ್ರಚಾರ ನಮಗೆ ಬೇಕಾಗಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇಷ್ಟೆಲ್ಲ ವಿಚಾರಗಳನ್ನ ಹೇಳ್ತಾ ಹೇಳ್ತಾ ಒಂದು ಪ್ರಮುಖವಾದಂಥ ವಿಚಾರವನ್ನ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಈಗ ಇತ್ತೀಚೆಗೆ ನಮ್ಮಲ್ಲಿ ಒಂದು ಭಾವ ಬರ್ತಾ ಇದೆ, ಧರ್ಮ ದೇಶಕ್ಕಿಂತ ದೊಡ್ಡದ ಅನ್ನುವಂಥ ಒಂದು ವಿಚಾರ ಬರುತ್ತೆ. ಆದ್ರೆ ಇದೆಲ್ಲ ಹೇಳಿಯೂ ಕೂಡ ವಿವೇಕಾನಂದರು ಹೇಳ್ತಾರೆ, ಮುಂದಿನ 50 ವರ್ಷಗಳ ಕಾಲ ನಾವೇನಂತಂದ್ರೆ ಅವರ ಕಾಲಘಟ್ಟದಲ್ಲಿ ಹೇಳಿದಂಥ ಮಾತು ಇವತ್ತಿಗೂ ಪ್ರಸ್ತುತ ಅದು. ಮುಂದಿನ 50 ವರ್ಷಗಳ ಕಾಲ ನಾವೇನಂತಂದ್ರೆ ಭಾರತವನ್ನ ನಮ್ಮ ದೇವರವಾಗಿ, ಭಾರತ ಮಾತೆಯನ್ನು ನಮ್ಮ ದೇವತೆಯಾಗಿ ಪೂಜಿಸಿ ಅದರ ಸುತ್ತ ಏನಂತಂದ್ರೆ ನಮ್ಮ ಕೆಲಸ ಕಾರ್ಯಗಳು, ಧಾರ್ಮಿಕ ಕಾರ್ಯಗಳು ನಡೀಬೇಕು. ಅದರ ಸುತ್ತ ನಾವು ಭಾರತವನ್ನು ಎತ್ತುವಂತ, ಅಂದ್ರೆ ಭಾರತವನ್ನು ಅಭಿವೃದ್ಧಿ ಪಥದಲ್ಲಿ ಸಾಗಿಸುವಂತ ಕೆಲಸಗಳು ನಮ್ಮಿಂದ ನಡೀಬೇಕು ಅನ್ನೋದನ್ನ ಉಲ್ಲೇಖ ಮಾಡ್ತಾರೆ. ಅಂದ್ರೆ ಎಷ್ಟೇ ಧರ್ಮದ ಬಗ್ಗೆ, ಜಾತಿಯ ಬಗ್ಗೆ ನಮ್ಮ ಅಭಿಮಾನ ಇದ್ರು ಎಲ್ಲಕ್ಕಿಂತ ಮಿಗಿಲಾದಂಥ ರಾಷ್ಟ್ರ ಅನ್ನೋದು ಅವರ ಪರಿಕಲ್ಪನೆಯಲ್ಲಿ ಯಾವಾಗಲೂ ಇತ್ತು ಅನ್ನೋದನ್ನ ಈ ಪುಸ್ತಕ ತೋರಿಸಿಕೊಡುತ್ತೆ.
ಈ ಪುಸ್ತಕ ಓದಿದ ನಂತರ ನನಗೆ ಹೊಳೆದಂಥ ಹೊಳಗಳು ಇಷ್ಟು. ಈ ಪುಸ್ತಕವನ್ನು ಖರೀದಿಸಿ ಓದುವಂತೆ ತಮಗೆಲ್ಲ ಕೋರಿಕೊಳ್ತೇನೆ. ಧನ್ಯವಾದಗಳು.